ನಮಸ್ಕಾರ ಫ್ರೆಂಡ್ಸ್, ದೇವರಾಯನ ದುರ್ಗದ ಜಾತ್ರೆ ಮಹೋತ್ಸವ ಮೂರನೇ ತಿಂಗಳು ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಅಲ್ಲಿ ಜಾತ್ರೆ ಮಹೋತ್ಸವ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಒಂಬತ್ತು ದಿನ ಜಾತ್ರೆ ಇರುತ್ತೆ. ಒಂಬತ್ತು ದಿನವೂ ಒಳ್ಳೊಳ್ಳೆ ಉತ್ಸವಗಳು ಇರ್ತವೆ. ಇಪ್ಪ ಎರಡು ಸಾವಿರದ ಹದಿಮೂರಕ್ಕೆ ರಥೋತ್ಸವ ಇರುತ್ತೆ ನೋಡಿ ಫ್ರೆಂಡ್ಸ್. ಶ್ರೀ ಕರಿಗಿರಿ ಕ್ಷೇತ್ರ ದೇವರಾಯನ ದುರ್ಗದ ಜಾತ್ರೆ ಮಹೋತ್ಸವ. ಎಲ್ಲ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗುತ್ತೆ ಕೇಳ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಶ್ರೀ ದೇವರಾಯನ ದುರ್ಗದ ಜಾತ್ರೆ ಮಹೋತ್ಸವ ಮೂರನೇ ತಿಂಗಳು ಹದಿಮೂರನೇ ತಾರೀಕು. ಅವತ್ತು ಹೋಳಿ ಹುಣ್ಣಿಮೆ ಇರುತ್ತೆ, ಅವತ್ತೇ ಜಾತ್ರೆ ಮಹೋತ್ಸವ ಇರುತ್ತೆ ನೋಡಿ ಫ್ರೆಂಡ್ಸ್. ಬಂದು ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. Thank you friends.